ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ತಿಳಿಸುವ ನಮಸ್ಕಾರದೊಂದಿಗೆ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಅಂತಂದ್ರೆ, ಇದು ಒಂದು ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಮದ್ರಿ ಅಂತ ಗ್ರಾಮದ ಈ ಗ್ರಾಮದಲ್ಲಿ ಕಂಪ್ನಿಯವರು ಬಂದಿದ್ದಾರೆ. ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ರೈತರು ಮೆಣಸಿನ ಗಿಡ ಹಾಕಿದಾರ. ಆ ಹಾಕಿದಂಥ ಮೆಣಸಿನ ಗಿಡದಲ್ಲಿ ಭಾಳಷ್ಟು ಜನ ಮಚ್ಚೆ ರೋಗ ಇರ್ಬೋದು, ಇಳುವರಿ ಇರ್ಬೋದು, ಸಾಕಷ್ಟು ತೊಂದರೆ ಅನುಭವಿಸ್ತಾರ. ಅದರಲ್ಲಿ ಸಾಕಷ್ಟು ಕಂಪ್ನಿಯಲ್ಲಿ ಈ ಒಂದು ಕಂಪ್ನಿಯವರು ಬಂದಿದ್ದಾರೆ. ಈ company N W seven four two one seven four two one ಈ ಒಂದು ಕಂಪ್ನಿದು ರೈತರು ಬಾಗಣ್ಣ ನಂದಗೇರಿ ಅಂತ ಹೇಳಿ ಅವರು ತಮ್ಮ ಹೊಲದಾಗ ಒಂದು ಬೆಳೆದಿದ್ದಾರೆ. ಅದ್ರ ಜೊತೆ ಮತ್ತೊಂದು ವೆರೈಟಿನೂ ಬೆಳೆದಿದ್ದಾರೆ. ಆ ಒಂದು ವೆರೈಟಿಗೆ ಈ ವೆರೈಟಿಗೆ ಏನು ವ್ಯತ್ಯಾಸ ಅನ್ನೋದು ಒಂದು ನಾವು ರೈತರಿಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಒಂದು ಈ ವಿಡಿಯೋ ಮಾಡ್ತಾ ಇದ್ದೇವೆ. ನಮಸ್ಕಾರ ರೀ ಬಾಗಣ್ಣವರು.
ನಮಸ್ಕಾರ.
ಈಗ ನೀವು ಎರಡು ಮೂರು ವರ್ಷ ಆಯ್ತು ಮೆಣಸಿನ ಗಿಡ ಮಾಡಾಕತ್ತೀರಿ.
ಹಾಂ,
ಯಾವ್ಯಾವ ತಳಿ ಮಾಡಿದಿರಿ ಮೊದಲ?
ನಾವು ಮೊದಲು ಎಂಡ್ ಆಫ್ ಫೈವ್ ಮತ್ತು ಅರಣಿ ಮಾಡಿದ್ದೇವೆ.
ಅರುಣಿಮ ಮಾಡಿದಿರಿ.
ಹಾಂ,
ಈ ವರ್ಷ ಏನು ಈ ಕಂಪ್ನಿದ ಏನು ಮಾಡಿ ಬೆಳೆಸಿರಿ ಅಲ್ಲಿ ನೀವು?
ಇದು ನಾವು ಕಂಪ್ನಿ ತರ್ಬೇಕಂತ ಹೋಗಿದ್ದಿಲ್ರಿ, ಸುಮ್ಮನೆ ಅಂಗಡಿ ಹೋಗಿದ್ದು ಕ್ಯಾಶುವಲ್ ಆಗಿ ಅಲ್ಲಿ ವಾರದ ಅಂಗಡಿ ಕೊಟ್ಟರು.
ಹ್ಞೂ
ಐದು ಪ್ಯಾಕೆಟ್ ಹಾಕಿ ನೋಡ್ರಿ ಅಂತ ಕೊಟ್ಟರು.
ವಾರದವ್ರ ಅಂಗಡಿಯಾಗ ಕೊಟ್ರಿ. ಈ ಕಂಪ್ನಿ ಹೆಸರು ಏನು ಹೇಳ್ರಿ?
ಇದು ಸೆವೆನ್ ಫೋರ್ ಟೂ ಒನ್ ಅಂತ ಹೇಳ್ರಿ.
ಸೆವೆನ್ ಫೋರ್ ಟೂ ಒನ್ ಅಂತ ಹೇಳಿ.
ಹಾಂ
ಈಗ ನೀವು ಹೋದರ್ಸ ಹಾಕಿದ ಅರುಣಿಮ ಎಂಡೋ ಫೈ, ಈಗನೂ ಎಂಡೋ ಫೈ ಮಗ್ಲು ಹಾಕಿರಿ.
ಹಾಂ ಮಗಲ್ ಹಾಕಿದ್ದೀನಿ ರೀ.
ಹಾಂ, ಬಟ್ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಏನದ ಇದು ಹಾಕಿದ್ರಿ?
ವ್ಯತ್ಯಾಸ ಅಂದ್ರೆ ಕಾಯಿ ಲೆಂತ್ ಆಗ್ಯದ್ರಿ, ಸ್ವಲ್ಪ ಸ್ವಲ್ಪ ಮುಡ್ರೋಗನು ಕಡಿಮೆ ಐತ್ರಿ, ಇದು ಕಂಟ್ರೋಲ್ ಆಗೈತ್ರಿ ಸ್ವಲ್ಪ ಸ್ವಲ್ಪ ಕಾಯಿನೂ ಜಾಸ್ತಿ ಹಿಡ್ದಾರ ಗಿಡಕ್ಕೆ.
ಲೆಂತ್ ಆಗ್ಯದ, ಮತ್ತು ಮುಟ್ರೋಗ ಕಂಟ್ರೋಲ್ಗಿತ್ತು, ಮತ್ತು ಜಾಸ್ತಿ ಹಿಡ್ದದ.
ಹಾಂ ರೀ, ಅಂದ್ರೆ ಇದನ್ನು ವೈರಸ್ ರೋಗ ಸ್ವಲ್ಪ ವೈರಸ್ ಅಂತ ಕಂಟ್ರೋಲ್.
ಮತ್ತು ಇನ್ನೊಂದು ಏನಂತಂದ್ರೆ ವೈರಸ್ ಕಡಿಮೆ ಅದ. ಇನ್ನೊಂದು ಏನಂತಂದ್ರೆ ಇದರಲ್ಲಿ ಬೀಜ ಜಾಸ್ತಿ ಅದಾವ.
ಹಾಂ, ಬೀಜ ಜಾಸ್ತಿ ಇದೆ ಅದಕ್ಕೆ.
ಅಂದ್ರೆ ರೈತರಿಗೆ ಏನಂತಂದ್ರೆ ಮೇನ್ ಕಾಟ ಬರಬೇಕು.
ಹಾಂ, ಕಾಟ ಬರ್ಬೇಕು.
ನಾವು ಅಲ್ಲಿ ಕಾಯಿ ಹಿಡಿದು ನೋಡಿದೆವು, ಇದನ್ನು ಹಿಡಿದು ನೋಡಿದೆವು ಅಂತಂದ್ರೆ ಕಾಯಿ ವಜ್ಜೆ ಅದಾವ.
ಹಾಂ, ವಜ್ಜ ಕಾಯಿ.
ಹಿಂಗಿರೋದ್ರಿಂದ ರೈತರಿಗೆ ಹೆಚ್ಚಿಗೆ ಇಳುವರಿ ಬರ್ತದ.
ಹಾಂ,
ಮತ್ತು ಮೇಲಾಗಿ ಏನಂತಂದ್ರೆ ರೋಗನು ಮೇನ್ ಕಂಟ್ರೋಲ್ ಆಗ್ಬೇಕು.
ಕಂಟ್ರೋಲ್ ರೋಗ ಕಂಟ್ರೋಲ್ ಅದ,
ಹಿಂಗಿರೋದ್ರಿಂದ ಇದು ನಿಮಗೆ ಚಲೋ ಅನ್ಸದ.
ಚಲೋ ಅನ್ಸ್ಯದ ನಮ್ಗೆ.
ಮತ್ತು ಇನ್ನೊಂದು ಏನ್ ಬೇಕಂದ್ರೆ ರೈತರಿಗೆ ಸಾಕಷ್ಟು ಜನ ನೀವು ಬೆಳೆದಿರ್ತೀರಿ, ಈ ಪ್ಲಾಟ್ ಭಾರಿ ಅಲ್ಲ, ಬಟ್ ನಿಮ್ಗೆ ಈಗಾಗಲೇ ಒಂದು ಹಳಿ ವಿಡಿಯೋನು ಮಾಡಿದ್ದೆ ಇವ್ರದೇ.
ಹಾಂ ಹಾಂ ಹ್ಞೂ
ಇಲ್ಲಿ ಇವರು ಒಂದು ಮೆಣಸಿ ಗಿಡ ಮಾಡೋ ಟೈಮ್ದಾಗ ಒಂದು ಎರಡು ತಿಂಗಳಿಂದ ಅವ್ರ ಮನೆಯಲ್ಲಿ ಒಂದು ಅಪಘಾತ ಸಂಭವಿಸಿತ್ತು ಮನ್ಯಾಗ. ಹಂಗಿರೋದ್ರಿಂದ ಕಂಪ್ಲೀಟ್ ಆಗಿ ಈ ಒಂದು ಮೆಣಸಿನ ಗಿಡದ ಪ್ಲಾಟ್ಗೆ ಅವ್ರು ಇಪ್ಪತ್ತೈದು ದಿನ ಹೊಲ ಕಡೆ ಕೇರ್ ಮಾಡಲಿಲ್ಲ, ಎಣ್ಣೆ ತಪ್ಪದು. ಆದ್ರೂ ಇದ್ದಷ್ಟರಲ್ಲಿ ಅತ್ಯುತ್ತಮವಾಗಿ ಬೆಳೆದದ, ಇಳುವರಿ ಚಲೋ ಅದ. ಅದೇ ಥರ ಈಗ ನಮ್ಮ ಕಂಪ್ನಿಯವ್ರಿಗೂ ಮಾತಾಡಿಸ್ತೀನಿ. ಅದರದ್ದು ಒಬ್ಬರು ಪ್ರತಿನಿಧಿ ಅದಾರ ಕಂಪ್ನಿಯವರು, ನಮ್ಮ ಲೋಕಲ್ ಸಿಂದಗಿ ತಾಲೂಕದವರು. ಅವ್ರದ್ದು ಒಂದ್ ಎರಡು ಮಾತು ಮಾತಾಡಿಸ್ತೀನಿ.
ಬರ್ರಿ ಮಾಮ.
ಸರ್ ನಮಸ್ಕಾರ ರೀ, ತಮ್ಮ ಹೆಸರು ಹೇಳ್ರಿ.
ನಮಸ್ತೆ ಸರ್, ನನ್ನ ಹೆಸರು ವಿಶ್ವನಾಥ್ ಅಂತ ಸರ್.
ಹಾಂ ರೀ,
ನಾವು ನಾಂಗು ಸೀಡ್ಸ್ ಕಂಪ್ನಿ ಕಡೆಯಿಂದ.
ಹಾಂ ಹಾಂ
ಇದು ಏನು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಸೆವೆನ್ ಫೋರ್ ಟೂ ಒನ್ ಅಂತ ವೆರೈಟಿ.
ಹಾಂ ರೀ. ಇನ್ನು ವ್ಯತ್ಯಾಸ ಏನು ರೀ ಉಳಿದ ತಳಿಗೆ ನಿಮ್ಮ ತಳಿಗೆ?
ಇದಕ್ಕೆ ಇಲ್ಲಿ ನೀವೇ ನೋಡ್ಬೋದು ಸರ್, ಇಲ್ಲಿ ಈ ಕಡೆ ಮಗ್ಲ ಇಂಡಂಫೈ ಹಾಕಿದ್ದಾರೆ, ಇಲ್ಲಿ ನಮ್ದದ ಸೆವೆನ್ ಫೋರ್ ಟೂ ಒನ್.
ಹಾಂ, ನೋಡಿದ್ದೆ ಬಿಡ್ರಿ. ಹೌದು ಸರ್. ಹಾಂ ಹಾಂ ಹಾಂ, ಸೈಜ್
ಕಾಯಿ ಸೈಜ್ ನೋಡ್ಬೋದು ನೀವು, ಸೈಜ್ ಚೆನ್ನಾಗದ ರೀ, ಉದ್ದದ, ಮತ್ತು ಕಾಯಿ ಶೈನಿಂಗ್ ಅದ.
ಮತ್ತು ಹೌದು
ಮತ್ತು ಈಗ ವೈರಸ್ ಅದು ಸ್ವಲ್ಪ ರೆಸಿಸ್ಟೆನ್ಸ್ ಅದ, ಕಂಟ್ರೋಲ್ ಅದ.
ಕಂಟ್ರೋಲ್ ಆಯ್ತು. ಹ್ಞೂ
ಕೆಲವೊಂದು ವೆರೈಟಿಗಳು ಏನಾಗ್ತಾವೆ ಬಂದು ಅಂದರೆ ಜಲ್ದಿ ಕಡಿಮೆ ಆಗಲ್ಲ, ಒಂದೆರಡು ಸ್ಪ್ರೇ ಹೊಡ್ಕೊಂಡ್ರು ಕಡಿಮೆ ಆಗಲ್ಲ.
ಹ್ಞೂ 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 ಹ್ಞೂ.
ಹಂಗೆ ನೋಡ್ಬೇಕಂದ್ರೆ ನಮ್ಮ ವೆರೈಟಿ ಒಂದು ಸ್ಪ್ರೇ ಮಾಡ್ಕೊಂಡ ತಕ್ಷಣ ಸ್ವಲ್ಪ ಕಂಟ್ರೋಲ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಒಂದು ಸ್ವಲ್ಪ ಚುಕ್ಕಿ ರೋಗ, ಕಾಯಿ ಇಷ್ಟು ಕಾಯಿ ಅದಂದ್ರೆ ಒಂದಕ್ಕೂ ಚುಕ್ಕಿ ರೋಗ ಬಂದಿಲ್ಲ ರೀ ಅದು.
ಚಿಕ್ಕಿ ಇಲ್ಲ, ಶೈನಿಂಗ್ ಅದ ಕಾಯಿ.
ಕಾಯಿ ಮ್ಯಾಗ ಶೈನಿಂಗ್ ಅದ ರೀ.
ನೀವು ಮಗ್ಲ ನೋಡಿದೇವಿ, ಬಟ್ ಹುಲ್ಲದ, ಹಿಂಗಾಗಿ ಸ್ವಲ್ಪ ಆಚೆಗಡೆ ಮಿಕ್ಸ್ನು ಆಗ್ಯಾವ ಇದ್ರಾಗ.
ಹಾಂ ರೀ, ಸ್ವಲ್ಪ ಹಾಂ ರೀ, ಹಂಗಾಗಿ
ಇದೇನು ಸೆವೆನ್ ಫೋರ್ ಟೂ ಒಂದು ಬೀಜದ ರೈತರಿಗೆ ಹೇಳಕ್ ಏನ್ ಇಷ್ಟಪಡ್ತೀರಿ ನೀವು?
ನಮ್ಗೆ ಬೀಜ ಇಷ್ಟಪಡೋದೇನಂದ್ರೆ ನಾವು ಎಲ್ಲ ತಳಿಗಳೂ ಸ್ವಲ್ಪ ಉತ್ತಮ ತಳಿ ಅನ್ಸಲತ್ತದ ನಮಗೆ.
ನೀವು ನೋಡಕ್ಕಾಗಿ ಎಲ್ಲಾ ತಳಿ ಒಳಗ ಈ ತಳಿ ಉತ್ತಮ ಅಂತ ಅನಿಸ್ತದ.
ಉತ್ತಮ ತಳಿ ಉತ್ತಮ ಅನ್ಸಲತ್ತಾರ.
ಹಾ, ಕರೆಕ್ಟ್.
ಏನೋ ಮಚ್ಚ ರೋಗ ಸ್ವಲ್ಪ ಕಂಟ್ರೋಲ್ ಆಗದ ನಾವ್.
ಮತ್
ಯಾಕಂದ್ರೆ ಅರ್ಧಕ್ಕರ್ಧ ಮಚ್ಚ ರೋಗ ಬತ್ತಂದ್ರೆ ಕಾಯಿ ಡ್ಯಾಮೇಜ್ ಐತಂದ್ರೆ ಮತ್ತೆ ಅರ್ಧ ಅಲ್ಲೇ ಹೋತಲ್ಲ ನಮ್ದು, ರೇಟ್ ಬರಂಗಿಲ್ರಿ.
ರೇಟ್ ಬರಂಗಿಲ್ಲ. ಹಾ ಹಾ,
ಇದು ಡ್ಯಾಮೇಜ್ ಕಡಿಮೆ ಐತಿ. ಬೇಕಿ ರೋಡ್ ಕೆಳಗಡೆ ನಡೆದು ಡ್ಯಾಮೇಜ್ ಕಾಯಿ ಒಟ್ಟ ಡ್ಯಾಮೇಜ್ ಕಾಯಿ ಬಂದಿಲ್ಲ ಒಟ್ಟ.
ಡ್ಯಾಮೇಜ್ ಇಲ್ಲ, ಡ್ಯಾಮೇಜ್ ಇಲ್ಲ. ಈಗ ಒಳಗೆ ಹೋಗಿ ಮಾಡೋಣ ಅಂತ ಈಗ.
ಎಷ್ಟು ವರ್ಷದಪ್ಪ ಇದು ಕಂಪ್ನಿ?
ಇದು ರೀ
ಕಂಪ್ನಿ ಒಂದು ಮೂವತ್ತು ವರ್ಷದಿಂದ ಅದ ಸರ್.
ಹೌದು.
ಸೌತ್ ಕೊರಿಯನ್ ಕಂಪ್ನಿ ಇದು.
ಹಾಂ ಹಾಂ
ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಅರವತ್ತೊಂಬತ್ತು ಹಂಗೆ ಸ್ಟಾರ್ಟ್ ಆಗಿದ್ದದ ರೀ. ಆ ಕಡೆ ಇಲ್ಲಿ ಬಂದು ಒಂದು ಇಪ್ಪತ್ತು ವರ್ಷದ ಆಯ್ತು ನಿಮಗೆ.
ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ
ಈಗ ಮೊದ್ಲು ನೀವು ಜ್ಯುವೆಲ್ರಿ ಅಂತೇಳಿ ಕೇಳಿರ್ಬೋದು, ಹಸಿಕಾಯಿ.
ಹ್ಞೂ ಜ್ಯುವೆಲ್ರಿ ಜ್ಯುವೆಲ್ರಿ ಹ್ಞೂ ಅದ್ರಾಗ ಇದು ಒಣಕಾಯಿ ಮಾಡ್ಯಾರ ಅವ್ರ ಹೊರಗೆ.
ಆ ವೆರೈಟಿ ಭಾಳ ಫೇಮಸ್ ಸರ್ ಈ ಕಡೆ. ಇದು ಒಣಕಾಯಿ, ಅದು ಬರೀ ಹಸಿಕಾಯಿ ಸರ್. ಅದು ಜ್ಯುವೆಲ್ಲರಿ ಒಣಕಾಯಿ ಬರಲ್ರಿ ಅದು.
ಹಾಂ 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 ಹ್ಞೂ
ಇದು ಫುಲ್ ಡ್ರೈ ಪರ್ಪಸ್ ಇದು.
ಅದೇ ಥರ ಏನದ, ನಿಮ್ಗೆ ಏನಾದರೂ ಈ ಒಂದು ಬೀಜ ಬೇಕಾಯ್ತಂದ್ರ ಕಂಪ್ನಿಯವ್ರು ಅದಾರ, ಅವ್ರದ್ದು ಒಂದು ಮೊಬೈಲ್ ನಂಬರ್ ಶೇರ್ ಮಾಡ್ತಾರ, ಮಾಡ್ಬೋದು ರೈತರಿಗೆ ಮಾಹಿತಿ ಬೇಕಂತಂದ್ರೆ. ಸರ್, ನಿಮ್ಗೆ ಸನ್ನೆ ಬಾರಪ್ಪ ಸರ್, ನಿಮ್ದೊಂದು ಮೊಬೈಲ್ ನಂಬರ್ ಹೇಳಿ ಸರ್.
ಒಂದು mobile number nine six triple one seven two five four nine, Vishwanath ಅಂತೇಳಿ. ನೀವು ಯಾವಾಗಲೂ ಬೇಕಾದರೂ ಫೋನ್ ಹಚ್ಬೋದು ನನಗೆ. ನಾ ಇನ್ಫಾರ್ಮೇಷನ್ ಕೊಡ್ತೀನಿ ಮತ್ತು ಸೀಡ್ಸ್ ಬೇಕಂದ್ರೂ ಕಳಿಸ್ತೀನಿ ನಿಮಗೆ.
ಅದೇ ಥರ ರೈತರು ಅದಾರ, ರೈತರದ್ದು ಒಂದು ಮೊಬೈಲ್ ನಂಬರ್ ಶೇರ್ ಮಾಡ್ತಾರ, ನೀವು ಬೇಕಂದ್ರೆ ಅವ್ರಿಗೆ ಮಾತಾಡ್ಬೋದು ಅದ್ರ ಬದಲಾಗ ಏನ್ರಿ ಡೌಟ್ಸ್ ಇದ್ರೆ.
ನಮ್ಮ ಮೊಬೈಲ್ ನಂಬರ್ ಬಂದು seven six one nine one two nine four two three.
ಕನ್ನಡದಾಗ.
ಅಂತೇಳಿ ನಿಮಗೆ ನಿಮ್ಮದು ರೋಗ
ಏನ್ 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 ಹೇಳ್ಬೇಕು?
ನಿಮ್ಮ ಕಂಪ್ನಿ ಬದಲಾಗ
ಬಂದಿರ್ತ, ನೀವು ಬೇರೆದೇ ಹೊಡಿತೀರಿ, ಆ ಟೈಪ್ ಆಗ್ಬಾರ್ದು.
ಇಲ್ಲ ತೋರಿಸ್ತಾರೆ ಸರ್ ಅವರು, ಬದಲಾಗ ತೋರಿಸ್ತಾರೆ ಮತ್ತೆ.
ಕರೆಕ್ಟ್ ಈಗ ಇದು ರೋಗ ಬಂದದಂದ್ರೆ ಇದಕ್ಕೆ ಹೊಡಿಬೇಕು. ಹಂಗೆಲ್ಲ ಹೊಡೆದ್ರೆ ಕರೆಕ್ಟ್ ನಿಮ್ಗೆ ರೋಗ ಅದೆಲ್ಲ ಕಂಟ್ರೋಲ್ ಆಗ್ತದೆ.
ಇಲ್ಲ ಇಲ್ಲ ಐತೆ. ಹ್ಞೂ, ಅಲ್ಲಿ ಇಡಿ ಸರ್ ಕೈ. ಹ್ಞೂ ಸರ್, ಈ ನಿಮ್ದು ಒಂದು ತಳಿದ ಒಂದು ವಿಶೇಷತೆ ಏನು ಹೇಳ್ರಲ್ಲ, ಕಂಪ್ನಿ ಕಂಪ್ನಿ ಹೆಸರು?
ಅಣ್ಣ, ಇದು ಕಂಪನಿ ಹೆಸರು ನಾಂಗೋ ಸೀಡ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ.
ಆಗ್ತದ್ರಿ.
ಹಾಂ ಸರ್.
ಇದು ತಳಿ ಸ್ಪೆಸಿಫಿಕೇಶನ್ ಏನು ಅಂದ್ರೆ, ಮೊದ್ಲು ಈಗ ಇಂಡಮ್ ಫೈವ್ ಅಂತೇಳಿ ಮಾಡ್ತಿದ್ರಲ್ಲ ರೈತರೆಲ್ಲ,
ಅದ್ರಾಗ ಅನ್ಕೊಂಡು ಏನು ಇರ್ಲಿಕ್ಕಂದ್ರೆ ಹೊಡಿಬೇಕು,
ಹಾಂ ಹಾಂ ಸರ್.
ಅದರಲ್ಲಿ ಈಗ ಇದು ಹೊಸ ತಳಿ,
ಬಂತಂದ್ರೆ ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ ಸರ್.
ಅದೇ ಸೆಗ್ಮೆಂಟ್ಗೆ ಹೊಸ ತಳಿ.
ಹಾಂ ಹಾಂ ಸರ್.
ಡಿಫ್ರೆನ್ಸ್ ಏನು ಅಂದ್ರೆ, ಇದು ಕಾಯಿ ಮುಟ್ ನೋಡ್ಬೋದು ನೀವು.
ನೋಡೇವ್ ನೋಡೇವ್ ಸರ್.
ಕಾಯಿ ಮುಟ್ ನೋಡಿದ್ರೆ ಕಾಯಿ ತುಂಬಾ ಬೀಜ ಇರತ್ತೆ.
ಬೀಜ ಇರುತ್ತೆ ರೀ, ದಪ್ಪ ಇದೆ ರೀ, ಒತ್ತಿದ್ರೆ ಹಿಂಗೆ ಇದು ಆಗಲ್ಲ ನೋಡಿ ಸರ್.
ಹಂಗಾಗಿ ಹಾ
ಇಟ್ಟು ಬಿರುಸಿದೆ ಕಾಯಿ, ಪೂರಾ ಬೀಜ ಇದೆ. ಉಳ್ದಿದ್ದು ಏನಂದ್ರೆ ಮೆತ್ತಗಾತಾವ.
ಹಂಗಾಗಿ ಒಂದನೇದು ಏನು ಅಂದ್ರೆ ಕಾಯಿ ತೂಕ ಬರುತ್ತೆ.
ಓಕೆ. ಹಾಂ ಸರ್.
ಎರಡನೇದು ಸೀಡ್ ಫಿಲ್ಲಿಂಗ್ ಇದ್ದಾಗ ಬೇರೆ ಈ ಚುಕ್ಕಿ ರೋಗ ಬರುತ್ತಲ್ಲ ಕಾಯಿ ಮೇಲೆ, ಅದೆಲ್ಲಾನು ಕಡಿಮೆ ಇರುತ್ತೆ.
ಹಾಂ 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 ಸರ್.
ಈ రెండు ಥಿಕ್ನೆಸ್ ಚೆನ್ನಾಗಿದೆ, ಮತ್ತೆ ಮುಟ್ರು ಬರೋದು ಕಡಿಮೆ ಇದೆ.
ಹಾಂ ಸರ್. ಹೌದು ಸರ್.
ಈಗ ನೋಡ್ಬೋದು, ಈಗ ಈ ಗಿಡ ಆಲ್ಮೋಸ್ಟ್ ಹೆಂಗೆ ಕಾಯಿ ಕಚ್ಚಿದೆ ಏನು ಅಂತೇಳಿ ನೋಡ್ಬೋದು.
ಹಾಂ ಹಾಂ ಸರ್.
ನೋಡಿ, ಇದು ಕೊನೆ ರೆಂಬೆಯಲ್ಲಿ ಕೂಡ ಕಾಯಿ ಯಾವ ಸೈಜ್ ಇದೆ ಏನು ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ.
ಚೆನ್ನಾಗಿದೆ ಸರ್, ಗೊತ್ತಾಗತ್ತೆ ಸರ್.
ಹ್ಮ್
ಹಾಗೆ ಸರ್, ತಮ್ಮದು ಹೆಸರು ಹೇಳಿ ಸರ್.
ಅಣ್ಣ, ನನ್ನ ಹೆಸರು ಸುರೇಶ್ ಬಾಬು ಅಂತ.
ಹಾಂ ಸರ್.
ನಾವು ನಾಂಗು ಸೀಡ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀವಿ,
ಬರ್ತಾವ
ಹಾಂ ಸರ್.
ಸೇಲ್ಸ್ ಆಫೀಸರ್ ಆಗಿ ದಾವಣಗೆರೆ ಡಿಸ್ಟಿಕ್ಕಿಂದ.
ಹಾಂ ಸರ್, ತಮ್ಮದೊಂದು ಮೊಬೈಲ್ ನಂಬರ್ ಹೇಳಿ sir.
ಹ್ಞೂ nine one six four double two double six one seven ಅಂತ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ, thank you.
ಆಗರವಳ್ಳಿ ಕ್ರಾಸ್ ಈ ಕಡೆ ನಮ್ಮೂರು.
ಕಟ್ ಮಾಡು.
ಇದು ಪಾಯಿಂಟ್ ಇನ್ನ ಏನೋ ಕೈ ಹಚ್ಚಿಲ್ಲ ಎಲ್ಲ ಇದಕ್ಕೆ, ಏನು ಕೈ ಹಚ್ಚಿಲ್ಲ.
ಏನಕ್ಕೆ ಹಚ್ಚಿಲ್ರಿ ನೋಡ್ರಿ.
ಬೆಳವಣಿಗೆ ಈಗ ನಾವು ನೋಡೋದಲ್ಲ, ಭಾಳ ಎತ್ತರ ಇಲ್ಲಿ.